ವಿಜಯೇಂದ್ರ ಗನ್ ಮ್ಯಾನ್ ಜೊತೆಗೆ ಬಿಜೆಪಿ ಕಾರ್ಯಕರ್ತರ ಕಿರಿಕ್. ವಿಜಯೇಂದ್ರ ದಿಕ್ಕು ತಪ್ಪಲು ಇಂಥ ಗನ್ ಮ್ಯಾನ್'ಗಳೇ ಕಾರಣ ಅಂತ ಕಿಡಿ. ಚಿಕ್ಕಮಗಳೂರು ನಗರಕ್ಕೆ ಆಗಮಿಸಿದ್ದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಚಿಕ್ಕಮಗಳೂರು ನಗರದ ಕಲ್ಯಾಣ ನಗರದಲ್ಲಿ ಘಟನೆ. ದೀಪಕ್ ದೊಡ್ಡಯ್ಯ ಮನೆಯಲ್ಲಿ ಉಪಹಾರ ಸೇವನೆ ವೇಳೆ ಕಿರಿಕ್. ವಿಜಯೇಂದ್ರ ಪಕ್ಕ ಕುರ್ಚಿ ಹಾಕೋದಕ್ಕೆ ಹೋದ ಬಿಜೆಪಿ ಕಾರ್ಯಕರ್ತರು. ಈ ವೇಳೆ ಕಾರ್ಯಕರ್ತರೊಂದಿಗೆ ಗನ್ಮ್ಯಾನ್ ವಾಗ್ವಾದ. ಮನೆಯಿಂದ ಹೊರಬಂದ ಮೇಲೂ ಗನ್ಮ್ಯಾನ್ಗೆ ತರಾಟೆ. ಕೈ ಕೈ ಮಿಲಾಯಿಸುವ ಹಂತಕ್ಕೆ ತೆರಳಿದ ವಾಗ್ವಾದ. ಹಿರಿಯ ಬಿಜೆಪಿ ಕಾರ್ಯಕರ್ತರಿಂದ ಸಮಾಧಾನಗೊಳಿಸುವ ಯತ್ನ. ಇದೇ ವೇಳೆ ಸಿಟಿ ರವಿಗೆ ಘೋಷಣೆ ಕೂಗಿದ ಬಿಜೆಪಿ ಕಾರ್ಯಕರ್ತರು. ವಿಜಯೇಂದ್ರ ಗನ್ ಮ್ಯಾನ್ ಜೊತೆ ಬಿಜೆಪಿ ಕಾರ್ಯಕರ್ತರು ಕಿರಿಕ್ ಮಾಡಿಕೊಂಡಂತಹ ಘಟನೆ ನಡೆದಿದೆ. ಇವತ್ತು ಚಿಕ್ಕಮಗಳೂರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಭೇಟಿಯನ್ನ ಕೊಟ್ಟಿದ್ರು. ಈ ವೇಳೆ ಚಿಕ್ಕಮಗಳೂರು ಕಲ್ಯಾಣ ನಗರದಲ್ಲಿರುವಂತಹ ದೀಪಕ್ ದೊಡ್ಡಯ್ಯ ಅವರ ಮನೆಯಲ್ಲಿ ಉಪಹಾರ ಸೇವನೆ ಮಾಡ್ತಾ ಇದ್ರು ವಿಜಯೇಂದ್ರ. ಈ ವೇಳೆ ಗನ್ಮ್ಯಾನ್ ಹಾಗೆ ಬಿಜೆಪಿ ಕಾರ್ಯಕರ್ತರ ಮಧ್ಯೆ ಕಿರಿಕಾಗಿದೆ. ವಿಜಯೇಂದ್ರ ಅವರ ಪಕ್ಕ ಕುರ್ಚಿ ಹಾಕೋದಕ್ಕೆ ಹೋಗಿದ್ದಾರೆ ಬಿಜೆಪಿ ಕಾರ್ಯಕರ್ತರು. ಇದನ್ನ ಗನ್ಮ್ಯಾನ್ ತಡೆದಿದ್ದಾರೆ. ವಾಗ್ವಾದ ನಡೆದಿದೆ ಕಾರ್ಯಕರ್ತರೊಂದಿಗೆ. ಮನೆಯಿಂದ ಹೊರಗಡೆ ಬಂದ ಮೇಲೂ ಕೂಡ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನ ಕಡಿಮೆ ಮಾಡ್ಕೊಂಡಿಲ್ಲ. ಮತ್ತೆ ವಾಗ್ವಾದ ನಡೆದಿದೆ. ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಈ ಒಂದು ವಾಗ್ವಾದ ತಲುಪಿದೆ. ಅಲ್ಲಿದ್ದಂತಹ ಹಿರಿಯ ಬಿಜೆಪಿ ಕಾರ್ಯಕರ್ತರು ಸಮಾಧಾನ ಪಡಿಸೋದಕ್ಕೆ ಯತ್ನಿಸಿದ್ದಾರೆ. ಆದ್ರೂ ಕೂಡ ಅವರು ಸಮಾಧಾನಗೊಂಡಿಲ್ಲ. ಇದೇ ವೇಳೆ ಸಿಟಿ ರವಿ ಅವರಿಗೂ ಕೂಡ ಬಿಜೆಪಿ ಕಾರ್ಯಕರ್ತರು ಘೋಷಣೆ ಕೂಗಿದ್ದಾರೆ. ವಿಜಯೇಂದ್ರ ಅವರ ಮುಂದೆಯೇ ಈ ಒಂದು ಘಟನೆ ನಡೆದಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಮುಂದೆಯೇ ಗನ್ಮ್ಯಾನ್ ಹಾಗೆ ಬಿಜೆಪಿ ಕಾರ್ಯಕರ್ತರ ನಡುವೆ ಕಿರಿಕಾಗಿದೆ, ವಾಗ್ವಾದ ನಡೆದಿದೆ. ದೀಪಕ್ ದೊಡ್ಡಯ್ಯ ಅವರ ಮನೆಯಲ್ಲಿ ಉಪಹಾರ ಸೇವನೆಯ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ.
ಅಂತ ನಿಂದನೇ ಹೆಸರಾಗ್ತಿರೋದು. ಅಂತ ನಿಂದನೇ ಹೆಸರಾಗ್ತಿರೋದು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.